ನನ್ನ ಮಗ ಫಸ್ಟ್ ಟೈಮ್ ಹಾಯ್ ಅಂತ ಮಾಡಿದ. ನಮಸ್ಕಾರ ಸ್ನೇಹಿತರೆ, ನಾನು ಹೊಸದಾಗಿ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದೇನೆ. ಸಣ್ಣದಾಗಿ ನಂದೊಂದು ಕಿರು ಪರಿಚಯ ಮಾಡಿಕೊಳ್ಬೇಕು ನಿಮ್ಮ ಹೊಟ್ಟೆಗೆ ಅಂತ ಆಸೆ. ನನ್ನ ಹೆಸರು ಶಿಲ್ಪಾ, ನಮ್ಮ ಮನೆಯವ್ರ ಹೆಸರು ಚಂದ್ರಪ್ಪ. ನಮಗಿಬ್ಬರು ಮಕ್ಕಳು. ಇವ ನಾಲ್ಕು ವರ್ಷದವ ಸುಮಂತ ಅಂತ, ಒಂದು ಮೂರು ತಿಂಗಳದಾಕಿ ಮಗಳದಾಳ ರೋಹಿಣಿ ಅಂತ. ನಮ್ಮದು ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ತಾಲೂಕು ವೈಟಿ ವನ್ನತಿ ಅಂತ ಒಂದು ಹಳ್ಳಿ. ನಾವು ಸದ್ಯ ಇವಾಗ ರಾಣೆಬೆನ್ನೂರಲ್ಲಿ ಅದೇವಿ. ಯಾಕಂದರೆ ನಾನು ಮಣಪ್ಪುರಂ ಫೈನಾನ್ಸಲ್ಲಿ ಹೌಸ್ ಕೀಪಿಂಗ್ ಆಗಿ ಕೆಲಸ ಮಾಡ್ತೀನಿ. ಉಳಿದೆಲ್ಲ ನಮ್ಮ ಮನೆಯವ್ರ ಅಣ್ಣ ತಮ್ಮರೆಲ್ಲ ಅವ್ರ ಊರಾಗ ಅದಾರ. ನಾವು ಇವಾಗ ಡೆಲಿವರಿ ರಜಾ ಅಂತ ಇವಾಗ ನಾನು ಮನ್ಯಾಗ ಅದಾನಿ. ಇನ್ನು ಎರಡು ತಿಂಗಳು ಮತ್ತು ರಿಟರ್ನ್ ಜಾಯ್ನಿಂಗ್ ಆಗ್ತೀನಿ. ನನಗೆ ಯೂಟ್ಯೂಬ್ ಚಾನಲ್ ಮಾಡ್ಬೇಕಂತ ಒಂದು ವರ್ಷದಿಂದ ತುಂಬ ಆಸೆ. ಮೊದಲು ಕ್ರಿಯೇಟ್ ಮಾಡಿದೆ, ಭಯಪಟ್ಟು ಅಪ್ಲೋಡ್ ಮಾಡೋಕೆ ಆಗ್ಲಿದ್ದಕ್ಕೆ ಅಷ್ಟೊತ್ತಿಗೆ ಪ್ರೆಗ್ನೆಂಟ್ ಆದೆ. ಕೆಲಸದ ಒತ್ತಡ, ಬೆಳಗ್ಗೆ ಒಂಬತ್ತು ಗಂಟೆಗೆ ಹೋಗ್ಬೇಕು, ಆರೂವರೆಗೆ ಬರ್ಬೇಕು, ಹಾಗಾಗಿ ಬಿಟ್ಟು ಬಿಟ್ಟೆ ಅದನ್ನು. ಇವಾಗ ಹೊಸದಾಗಿ ಕ್ರಿಯೇಟ್ ಮಾಡಿದ್ದೀನಿ. ನಮಗೆ ನಿಮ್ಮ ಸಪೋರ್ಟು ಬೆಂಬಲ ಸದಾ ಇರಲಿ. ಸಣ್ಣ ಪುಟ್ಟ ನಮ್ಮಿಂದ ಏನಾದರೂ ತಪ್ಪಾದರೆ ಪ್ಲೀಸ್ ಹೇಳಿ, ನೆಕ್ಸ್ಟ್ ವೀಡಿಯೋಕ್ಕೆ ತಿದ್ಕೊಂಡು ಹಾಕಿ ಹಾಕ್ತೀವಿ. ಎಲ್ಲರ ಬೆಂಬಲ ಸಪೋರ್ಟು ಸದಾ ನಮ್ಮ ಮೇಲೆ, ನಮ್ಮ ಫ್ಯಾಮ್ಲಿ ಮೇಲೆ ಯಾವಾಗೂ ಇರಲಿ.